ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹ್ಞೂ.
ಇದು 800 ಒಂದು ಗಾಡಿ ಕಳಿಸ್ಕೊಡಿದಿಲ್ಲ, 800.
ಹ್ಞೂ, ಇದನ್ನಾರ ಹಾಕ್ಪ, ಇದನ್ನಾರ ಸೇಲ್ ಆಗಲಿ ನೋಡೋಣ.
ಎಷ್ಟು ಮಾಡಲ್ ಗಾಡಿ ಇದು?
2000 ಮಾಡೋಣ.
ಓನರ್ ಎಷ್ಟೇ ಇದ್ದಾರೆ?
ಐದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹ್ಞೂ, ಇನ್ಸೂರೆನ್ಸ್ ಡ್ಯೂ ಐತಿ.
ಅದೇನು ಮಾಡ್ಕೊಡ್ತೀರಾ?
ಹ್ಞೂ, ಫ್ರೆಶ್ ಮಾಡಿ ಕೊಡ್ತೀವಿ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗು 90, 75, 70,000 ಆಗಿದೆಪ್ಪ.
Tyre condition?
Tyre correct 85%.
ಎಸಿನ ನಾನ್ ಎಸಿನ ಇದು ಗಾಡಿ?
AC ಏನಿದೆ.
ಡೆಂಟು ಕ್ರಾಚಸ್ ಏನಿಲ್ಲ ಗಾಡಿ?
LPG engine.
LPG.
ಹ್ಞೂ.
Petrol plus LPG?
ಹ್ಞೂ.
ಎಷ್ಟು ಕೊಡ್ತದೆ ಮೈಲೇಜು?
ಮೈಲೇಜು ಎಷ್ಟು ಐಡಿಯಾ ಇಲ್ಲ, 20, 22 ಕೊಡ್ಬೋದು ರೀ ಏನೋ.
ಡೆಂಟು ಕ್ರಾಚಸ್ ಇಲ್ಲ ಗಾಡಿ?
ಯಾವ್ದೇನಾರ ಶೋರೂಮ್ ಪೇಂಟ್ ಅದು.
ಲೊಕೇಶನ್ ಗಾಡಿ ಇರೋದು?
ಕಿತ್ತೂರು.
ಕಿತ್ತೂರು.
ಹ್ಞೂ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಏನು FC insurance fresh ಮಾಡಿ ಕೊಡೋದು 65 ಹೇಳ್ತಾ ಇದೀವಿ.
65 ಮಾಡ್ಕೊಡ್ತೀರಾ?
ಹ್ಞೂ.
ಇದು ಫೈನಲ್ ಹೆಚ್ಚು ಕಮ್ಮಿ ಮಾಡ್ತೀರಾ?
60,000 ಫೈನಲ್.
60,000ನಾ?
ಹ್ಞೂ.
2000 ಮಾಡಲಾ?
2000 ಮಾಡೋದು.
2000 ಮಾಡಲ. ಓನರು?
ಐದು ಓನರ್.
ಐದು ಓನರ್ ಆಗಿದ್ದಾರೆ.
ಹ್ಞೂ.
ಇನ್ಸೂರೆನ್ಸ್ ಲ್ಯಾಪ್ಸ್ ಐತಲ್ಲ?
ಹ್ಞೂ, ನಾಲ್ಕು ಟೈರ್ ಸ್ಟೆಪ್ನಿ ಟೈರ್ ಹೊಸದು.
ಹೊಸ ಟೈರ್ ಹಾಕ್ಸಿದ್ದೀರಾ? ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿ?
ಇಂಜನು ಯಾವ್ದು ಏನು ಜಂಗ್ ತುಕ್ಕು ಏನಿಲ್ಲ. ಅದು ಗಾಡಿ ರನ್ನಿಂಗ್ ಭಾಳ ಆಗಿಲ್ಲ, ಅದು ಕಮ್ಮಿ ಓಡಿಸಿದಾರ ಅದನ್ನ ಗಾಡಿ ಅಷ್ಟೇ. ಓನರ್ ಅಷ್ಟೇ ಜಾಸ್ತಿ ಅದು ಇದು.
ಹಾಂ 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 ಈ 60,000 ಫೈನಲ್ ಕೊಡ್ತೀರಾ?
ಹಾ.
ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಸರಿ ಅಣ್ಣ.
ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.